ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ ತುಂಬ ದಿನಗಳ ನಂತರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ರೇಷನ್ ಕಾರ್ಡ್ ಬಗ್ಗೆ ಒಂದು ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಸೊ ಇದಾದ ನಂತರ ನನ್ನ ಎರಡನೇ ವಿಡಿಯೋ ಆಗಿರುತ್ತೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ದಯವಿಟ್ಟು ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ರೇಷನ್ ಕಾರ್ಡ್ ಬಗ್ಗೆ ಏನು ಅಪ್ಡೇಟ್ ಅಂತ ನೋಡೋದಾದರೆ, ಸರ್ಕಾರ ಬಂದು ತುಂಬ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ತಾ ಇದೆ. ಅದು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ನನ್ನ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ರೇಷನ್ ಕಾರ್ಡ್ಗಳು ತುಂಬಾ ರೇಷನ್ ಕಾರ್ಡ್ಗಳು ಏನಂತ ಹೇಳಿದರೆ ಅವರು ರದ್ದುಗೊಳಿಸ್ತಾ ಇದ್ದಾರೆ. ಅಂದರೆ ಅನರ್ಹರು ಅಂತ ಹೇಳ್ಬಿಟ್ಟು ತೆಗೆದು ಹಾಕ್ತಾ ಇದ್ದಾರೆ. ಯಾವ ರೇಷನ್ ಕಾರ್ಡ್ ಅಂದರೆ BPL ration ಕಾರ್ಡ್ಗಳನ್ನು ತೆಗೆದು ಹಾಕ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವರು BPL ಮಾನದಂಡಗಳಿಗೆ ಒಳಪಟ್ಟಿಲ್ಲ, BPL ಮಾನದಂಡದಿಂದ ಹೊರಗಡೆ ಇದ್ದಾರೆ ಅವರು. ಅಂದರೆ ಅವರು ವೆಲ್ ಸೆಟಲ್ಡ್ ಇದ್ದಾರೆ, ವೆಲ್ ಸೆಟಲ್ಡ್ ಫ್ಯಾಮಿಲಿಯಿಂದ ಬಂದಿರೋರು ಇದ್ದಾರೆ, ಸುಳ್ಳು ಹೇಳ್ಬಿಟ್ಟು ಕಾರ್ಡನ್ನು ತೊಗೊಂಡಿದ್ದಾರೆ ಅನ್ನೋದು ಒಂದು ಕಾರಣ. ಆದರೆ ಒಬ್ಬರು IT payer ಆಗಿರ್ಬೋದು, ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ಆದಾಯದ ಮಿತಿ ಜಾಸ್ತಿ ಇರೋರಾಗಿರ್ಬೋದು. ಸೊ ಈ ಎಲ್ಲ ವಿಷಯಗಳನ್ನು ಪರಿಗಣನೆಯಲ್ಲಿ ಇಟ್ಕೊಂಡಂಥ ಸರ್ಕಾರ ಏನು ಮಾಡ್ತಾ ಇದೆ, ರೇಷನ್ ಕಾರ್ಡುಗಳನ್ನು ಕ್ಯಾನ್ಸಲ್ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವಾಗ ಇನ್ನೂ ಒಂದು ಸುದ್ದಿ ಓಡಾಡ್ತಾ ಇದೆ. ಏನಂತ ಹೇಳಿದರೆ, ಮನೆಯ ಯಜಮಾನಿಯ ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಹೆಚ್ಚುವರಿ ಆಗಿತ್ತು ಅಂತ ಹೇಳಿದರೆ ರೇಷನ್ ಕಾರ್ಡ್ಗಳು ರದ್ದುಗೊಳಿಸ್ತಾ ಇದ್ದಾರೆ. ಈ ಸುದ್ದಿ ನಿಜ ಇದೆನಾ ಸುಳ್ಳಿದೆನಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಿಜ ಇದೆ. ಯಾಕೆ ಅಂತ ಹೇಳಿದರೆ, ಮನೆಯ ಒಡತಿ ಅಂದರೆ ನಮ್ಮ ಒಂದು ರೇಷನ್ ಕಾರ್ಡ್ಗಳು ಏನಿದಾವಲ್ವ, ಎಲ್ಲನೂ ಬಂದು ಮನೆಯ ಯಜಮಾನಿಯ ಹೆಸರಲ್ಲೇ ಇದೆ. ಸೊ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಭಾಗ್ಯಜ್ಯೋತಿ ಆಗಿರ್ಬೋದು, ಈ ಎಲ್ಲ ಸ್ಕೀಮ್ಗಳ ಅನ್ನಭಾಗ್ಯದಾಗಿರ್ಬೋದು ತೊಗೊತಾ ಇರೋದು ಮನೆಯ ಒಂದು ಒಡತಿಯ ಹೆಸರಲ್ಲಿ ರೇಷನ್ ಕಾರ್ಡ್ ಇರೋದ್ರಿಂದ ಸೊ ಎಲ್ಲ ಒಂದು ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಆದರೆ ಇವಾಗ ಏನಾಗಿದೆ ಅಂತ ಹೇಳಿದರೆ, ಮನೆಯ ಒಡತಿಯ ಒಂದು ಟ್ರಾನ್ಸಾಕ್ಷನ್ ಜಾಸ್ತಿ ಇತ್ತು ಅಂತ ಹೇಳಿದರೆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದ್ದಾವೆ. ಹೌದು, ಕ್ಯಾನ್ಸಲ್ ಆಗ್ತಾ ಇದ್ದಾವೆ. ಎಷ್ಟು ಟ್ರಾನ್ಸಾಕ್ಷನ್ ಇರಬೇಕು ಅಂತ ನೋಡೋದಾದರೆ, ಸರ್ಕಾರನೇ ಹೇಳಿರೋ ಪ್ರಕಾರ ನಾವು ಅಂದರೆ ರೇಷನ್ ಕಾರ್ಡಿಗೆ ಬಂದು ವಾರ್ಷಿಕ ಆದಾಯ 1,20,000 ಇದೆ ಅಂತ ಹೇಳಿದರೆ, ಮತ್ತು ನಮ್ಮ ಲಿಮಿಟ್ ಸಹ ಕಡಿಮೆನಲ್ಲೇ ಇರಬೇಕಾಗುತ್ತೆ. ಆದಾಯದ ಮಿತಿ ನಾವೇನದು ಅಂದರೆ, ಇವಾಗ ಎಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಆನ್ಲೈನ್ ಟ್ರಾನ್ಸಾಕ್ಷನ್ನ ಹೆಚ್ಚುವರಿಯಾಗಿ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ, ನಮ್ಮ ಕ್ರೆಡಿಟ್ ಡೆಬಿಟ್ ಏನಾಗ್ತಾ ಇರುತ್ತೆ, ಜಾಸ್ತಿ ತೋರಿಸ್ತಾ ಇರುತ್ತೆ. ನಾವು 1,000 ಇಟ್ಕೊಂಡು 10 ಸಲ ಟ್ರಾನ್ಸಾಕ್ಷನ್ ಮಾಡಿದ್ರೂ ನಮ್ಮ ಒಂದು ಏನಂತೇಳಿ ಟ್ರಾನ್ಸಾಕ್ಷನ್ ಜಾಸ್ತಿ ತೋರಿಸ್ತಾ ಇರುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ಸರ್ಕಾರ ಒಂದು ನಿರ್ಧಾರವನ್ನು ಮಾಡಿದೆ. ಏನು ಅಂತ ಹೇಳಿದರೆ, ನಾವು ಮಹಿಳೆಯರ ಒಂದು ಖಾತೆಯಲ್ಲಿ ಒಂದಿಷ್ಟು ಟ್ರಾನ್ಸಾಕ್ಷನ್ ಅಂತ ಇರಬೇಕು. ಅಂದರೆ 20 ಲಕ್ಷಕ್ಕಿಂತ ಒಳಗಡೆನೆ ಅವರ ಒಂದು ವಾರ್ಷಿಕ ವಹಿವಾಟು ಇರಬೇಕು. ಅದಕ್ಕಿಂತ ಜಾಸ್ತಿ ಇತ್ತು ಅಂತ ಹೇಳಿದರೆ ನಾವು ಅಂತಹ ಫಲಾನುಭವಿಗಳ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತೀವಿ ಅಂತ ಹೇಳಿಬಿಟ್ಟು ಸರ್ಕಾರ ಒಂದು ಮಾನದಂಡವನ್ನು ಹೊರಡಿಸಿದೆ. ಇದು ಎಲ್ಲರಿಗೂ ಅನ್ವಯ ಆಗೋದಿಲ್ಲ. ನನ್ನ ಪ್ರಕಾರ, ನನ್ನ ಅಭಿಪ್ರಾಯದಲ್ಲಿ ಹೇಳೋದಾದರೆ, ಎಷ್ಟೋ ಜನರ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಬಂದು ಝೀರೋ ಬ್ಯಾಲೆನ್ಸ್ ಅಕೌಂಟನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಅವ್ರದ್ದೆಲ್ಲ ಬಂದು ಅವರಿಗೆ ಆನ್ಲೈನ್ ಟ್ರಾನ್ಸಾಕ್ಷನ್ನು ಆ ಥರದ್ದೇನು ಜಾಸ್ತಿ ಟ್ರಾನ್ಸಾಕ್ಷನ್ಗಳು ಇರೋದಿಲ್ಲ. ಸೊ ಹಾಗಾಗಿ ನಮ್ಮ ಕಾರ್ಡುಗಳು ಹೋಗುತ್ತೆ ಅನ್ನೋ ಭಯ ಎಲ್ಲರೂ ಪಡೋವಂಥದ್ದು ಅವಶ್ಯಕತೆ ಇರೋದಿಲ್ಲ.
ಕೆಲವೊಬ್ಬರು ಯಾರು ತುಂಬಾ ಹಣನ ಟ್ರಾನ್ಸಾಕ್ಷನ್ ಮಾಡ್ತಾರೆ, ಇವಾಗ ಸಂಬಳ ತೊಗೊಳೋರಾಗಿರ್ಬೋದು ಅಥವಾ ಆನ್ಲೈನಲ್ಲೇ ಕೆಲಸ ಮಾಡೋವಂಥವ್ರಾಗಿರ್ಬೋದು, ಬಿಸ್ನೆಸ್ ಮಾಡೋವಂಥವ್ರಾಗಿರ್ಬೋದು, ಸೊ ಅಂಥವರ ಒಂದು ಟ್ರಾನ್ಸಾಕ್ಷನ್ ಮಿತಿ ಮೀರುತ್ತೆ. ಸೊ ಆವಾಗ ಅವರ ಒಂದು ರೇಷನ್ ಕಾರ್ಡುಗಳು ರದ್ದಾಗುವಂಥ ಸಾಧ್ಯತೆ ಇರುತ್ತೆ. ಅದರ್ವೈಸ್ ಎಲ್ಲರ ರೇಷನ್ ಕಾರ್ಡು ಹೋಗೋದಿಲ್ಲ. ಸೊ ಅದ್ರ ಬಗ್ಗೆ ಯಾರನ್ನು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋ ಅಂಥದ್ದೇನು ಇರೋದಿಲ್ಲ. ನಾವು BPL ಮಾನದಂಡಕ್ಕೆ ಒಳಪಟ್ಟಿದ್ದೀವಿ ಅನ್ನೋದಾದರೆ ಖಂಡಿತ ನಮ್ಮ ಕಾರ್ಡುಗಳು ರದ್ದಾಗೋದಿಲ್ಲ. ಇನ್ನು BPL card ರದ್ದಾದರೆ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ವಾ? ಬರುತ್ತೆ. ಯಾಕಂತೇಳಿದರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಬಂದು BPL ಕಾರ್ಡುದಾರರಿಗೆ ಮಾತ್ರ ಕೊಡ್ತಾ ಇಲ್ಲ, APL ಕಾರ್ಡುದಾರರಿಗೂ ಈ ಒಂದು ಹಣವನ್ನು ಕೊಡ್ತಾ ಇದ್ದಾರೆ. ಹಾಗಿದ್ದಾಗ BPLಲೇ ಇರಲಿ, APLಲೇ ಇರಲಿ, ನಮಗೆ ಗೃಹಲಕ್ಷ್ಮಿಯಲ್ಲಿ ಯಾವುದೇ ಒಂದು ವ್ಯತ್ಯಾಸಗಳು ಆಗೋದಿಲ್ಲ. ವ್ಯತ್ಯಾಸ ಆಗೋದೇನಂತೇಳಿದರೆ BPL card cancel ಆದರೆ ನಮಗೆ ಸರ್ಕಾರಿ ಸೌಲಭ್ಯಗಳು ಸಿಗೋದಿಲ್ಲ. ಗೃಹಲಕ್ಷ್ಮಿ ಸಿಗುತ್ತೆ, ಸರ್ಕಾರಿ ಸೌಲಭ್ಯಗಳು ಸಿಗೋದಿಲ್ಲ. BPL card ನಮಗೆ ಮೇನಾಗಿ ಬೇಕಾಗಿರೋದು ಸರ್ಕಾರಿ ಸೌಲಭ್ಯದ ಸಲುವಾಗಿಯೇ ನಮಗೆ ಬೇಕಾಗಿರೋದು. ಸೊ ಆ ಒಂದು ಸೌಲಭ್ಯಗಳು ಕಟ್ಟಾಗುತ್ತೆ ಬಿಟ್ಟರೆ ನಮಗೆ ಗೃಹಲಕ್ಷ್ಮಿಗೆ ಯಾವುದೇ ಒಂದು ಡಿಫ್ರೆನ್ಸ್ ಅನ್ನೋದು ಬರೋದಿಲ್ಲ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.